ಹಲೋ ಸ್ನೇಹಿತರೆ, KEMPEGOWDA REAL ESTATEಗೆ ಸ್ವಾಗತ. ಸ್ನೇಹಿತರೆ, ಟ್ವೆಂಟಿ ಫೈವ್ ಇಂಟು ಫೋರ್ಟಿ, ಇಪ್ಪತ್ತೈದಕ್ಕೆ ನಲವತ್ತು, West facing, north door. ಸ್ನೇಹಿತರೆ, car parking two B H K, first floor three B H K, price one crore thirty lakhs. Chikkabidarakallu metro station two kilometre. ಈ ಖಾತಾ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗಲ್ಲಿ ಎರಡು ಕಾರ್, ಒಂದು ಬೈಕ್ ನಿಲ್ಲಿಸಬಹುದು. ಸ್ನೇಹಿತರೆ, ಕಾರ್ ಪಾರ್ಕಿಂಗಲ್ಲಿ ಪಿ ಒ ಪಿ ಫಿನಿಶ್ ಇದೆ. ಕಾರ್ ಪಾರ್ಕಿಂಗ್ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. Price one crore thirty lakhs. ಸ್ನೇಹಿತರೆ, ಇದು two B H K house, car parking, P O P finish ಆಗಿದೆ ಸ್ನೇಹಿತರೆ. ಡೋರು ಕೂಡ ಟೀಕ್ ವುಡ್ಡಿಂದ ಮಾಡಿದ್ದಾರೆ. ಹಾಲು ತುಂಬ ದೊಡ್ಡದಾಗಿದೆ. ಇದು ದೇವರ ಮನೆ. ಇದು ಕಿಚನ್. ಕಿಚನಲ್ಲಿ ವುಡ್ ವರ್ಕ್ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು ಕಾಮನ್ ಟಾಯ್ಲೆಟ್. ಇದು ಬೆಡ್ರೂಮ್. ಬೆಡ್ರೂಮಲ್ಲಿ ಪಿ ಒ ಪಿ ಫಿನಿಶ್ ಆಗಿದೆ ಸ್ನೇಹಿತರೆ. ವುಡ್ ವರ್ಕ್ ಆಗಿದೆ. ಮನೆ ತುಂಬ ಸುಂದರವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇದು two B H K house second bedroom. Price one crore thirty lakhs. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಎಸ್ ಎಸ್ ರೈಲಿಂಗ್ ಫಿಟ್ ಮಾಡಿದ್ದಾರೆ.
ಸ್ನೇಹಿತರೆ, ಇದು three B H K owner house. P O P finish ಆಗಿದೆ ಸ್ನೇಹಿತರೆ. ಹಾಲ್ ತುಂಬ ದೊಡ್ಡದಾಗಿದೆ. ಟಿ ವಿ ಕೆಬಿನ್ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. Price one crore thirty lakhs. Wood work ಆಗಿದೆ. ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದು ದೇವರ ಮನೆ. ಇದು ಕಿಚನ್. ಕಿಚನ್ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. ಕಿಚನಲ್ಲೂ ಪಿ ಒ ಪಿ ಫಿನಿಶ್ ಆಗಿದೆ, ವುಡ್ ವರ್ಕ್ ಆಗಿದೆ. Price one crore thirty lakhs. ಸ್ನೇಹಿತರೆ, ಇದು bedroom. P O P finish ಆಗಿದೆ ಸ್ನೇಹಿತರೆ. ಕಾಟು ಸಹ ಇದೆ, ವುಡ್ ವರ್ಕ್ ಆಗಿದೆ ಸ್ನೇಹಿತರೆ. ಮತ್ತೊಮ್ಮೆ ನೋಡಿ ಸ್ನೇಹಿತರೆ, ಹಾಲು ತುಂಬ ದೊಡ್ಡದಾಗಿದೆ. ಸ್ನೇಹಿತರೆ, ಇದು ಟಾಯ್ಲೆಟ್. ಸ್ನೇಹಿತರೆ, ಇದು second master bedroom. P O P finish ಆಗಿದೆ ಸ್ನೇಹಿತರೆ. ಕಾಟು ತುಂಬ ದೊಡ್ಡದಾಗಿದೆ, ವುಡ್ ವರ್ಕ್ ಆಗಿದೆ ಸ್ನೇಹಿತರೆ. ಇದು ಬಾತ್ರೂಮ್. ಸ್ನೇಹಿತರೆ, ಇದು ಬಾಲ್ಕನಿ.
ಮನೆ ತುಂಬ ಸುಂದರವಾಗಿದೆ ಸ್ನೇಹಿತರೆ. ಒಂದ್ಸಾರಿ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇದು third master bedroom. Wood work ಆಗಿದೆ ಸ್ನೇಹಿತರೆ. ಪಿ ಒ ಪಿ ಫಿನಿಶ್ ಆಗಿದೆ. Price one crore thirty lakhs. ಸ್ನೇಹಿತರೆ, twenty five into forty, west facing, north door, car parking, two B H K, first floor three B H K, price one crore thirty lakhs. Chikkabidarakallu metro station two kilometre. ಈ ಖಾತಾ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡು, ನಿಮ್ಮ ಫ್ಯಾಮಿಲಿ, ನಿಮ್ಮ ನೇಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching this video.